ಮುಡಲ ಬಾಗಿಲಿನ ಮುಳಬಾಗ ತಾಲೂಕಿನ ಕಪ್ಪಲ್ಗಡು ಕಪಲ್ಮುಡು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರತಕ್ಕಂತ ಸಿಗೇನಹಳ್ಳಿಯಲ್ಲಿ ಇವತ್ತು ಸ್ವಾಮಿ ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮ ಲಕ್ಷ್ಮಣ ಪ್ರತಿಷ್ಠಾಪನೆ ದೇವಸ್ಥಾನ ಕಾರ್ಯಕ್ರಮಕ್ಕೆ ಇವತ್ತು ವಿಶೇಷವಾಗಿ ಒಳ್ಳೆ ದಿನ ಇವತ್ತು ಯಾಕಂದ್ರೆ ಅಂತ ಈ ಆಂಜನೇಯ ಹುಟ್ಟಿರ್ತಕ್ಕಂಥ ಒಂದು ದಿನ ಇಂಥ ದಿವಸ ತಾವು ಪ್ರತಿಷ್ಠಾಪನೆ ಮಾಡ್ತಾ ಈ ಗ್ರಾಮದಲ್ಲಿ ನಿಜವಾಗ್ಲು ಈ ಸೀಗೆ ಸಿಗೇಹಳ್ಳಿ ಅಂದ್ರೆ ಅಂದ್ರೆ ಮೊದಲಿಂದ ನಮಗೆ ಒಂದು ನಮ್ಮ ಸ್ವಂತ ಹಳ್ಳಿ ಇದ್ದಂಗೆ ಇದು ಪ್ರತಿಯೊಂದಕ್ಕೂ ಪ್ರತಿ ಪಂಚಾಯತಿಗೂ ಪ್ರತಿ ನ್ಯಾಯಕ್ಕೂ ಎಲ್ಲರಿಗೂ ಬರ್ತಾ ಇದ್ರು ನಾವು ನಮ್ಗೆ ಬಹಳ ಸಂತೋಷ ಏನಂದ್ರೆ ಅಕಸ್ಮಿತವಾಗಿ ನಮ್ಮ ರಾಜಣ್ಣ ಅವರು ಮತ್ತೆ ನಮ್ಮ ಶಂಕರಣ್ಣ ಮತ್ತು ಗೋಪಾಲ ಮತ್ತೆ ರಾಜಣ್ಣ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ ಎಲ್ಲಪ್ಪ ಅಂತ ಹೇಳಿದ್ರೆ ಸೀಗೇ ನಡೆಯುತ್ತೆ ಅದಪ್ಪ ನನ್ಗೆ ವಿಷಯ ಗೊತ್ತಿಲ್ಲ ಅಂತ ನನಗೆ ಬಹಳ ಸಂತೋಷ ಆಯ್ತು ಭಗವಂತ ಎಲ್ಲಿದ್ರು ಕೂಡ ಎಲ್ಲಾ ಭಕ್ತಾದ್ರು ಎಲ್ಲಾ ರಂಗದಲ್ಲೂ ಕೂಡ ಆ ಭಗವಂತನ ಇಚ್ಛೆ ಅಂದ್ರೆ ಏನು ಮಾಡಕ್ಕಾಗಲ್ಲ ಅವ್ರ ಊಟನೂ ಅಷ್ಟೇ ನಮ್ ತಿಂಡಿನ ಅಷ್ಟೇ ಎಲ್ಲಿ ಬರ್ದಿದ್ರೆ ಅಲ್ಲೇ ಇರ್ತದೆ ಎಲ್ಲಿ ಪ್ರಸಾದ ತಿನ್ಬೇಕು ಎಲ್ಲ ಪ್ರಸಾದ ತಿನ್ಬೇಕು ಅಂತ ಆ ಭಗವಂತ ಬರ್ದಿರ್ತಾನೆ ನಿಜವಾಗ್ಲು ಇವತ್ತು ಈ ಗ್ರಾಮದಲ್ಲಿ ಮೊದಲಿಂದ ಕೂಡ ಬಹಳ ಭಕ್ತಿ ಶ್ರದ್ಧೆ ಇರ್ತಕ್ಕಂಥವ್ರು ಈ ಗ್ರಾಮದವರು ಆ ವಿಶೇಷವಾಗಿ ಈ ಪಂಚಾಯಿತಿಯಲ್ಲಿ ಮತ್ತೆ ಈ ಪಂಚಾಯತ್ ಬಂದಿರತಕ್ಕಂಥವ್ರು ಮತ್ತೆ ಈಗಾಗಲೇ ಎಲ್ಲಾ ನಾಯಕರು ಕೂಡ ಬಂದಿದ್ದಾರೆ ಆ ದೇವರು ದರ್ಶನ ಪಡೋದಕ್ಕೆ ತಾವೇನು ಸಿಗೇನಹಳ್ಳಿಯಲ್ಲಿ ತಾವೇನು ಆ ಎಷ್ಟು ಮೊದ್ ಭಕ್ತಿಯಿಂದ ನೀವು ಪೂಜೆ ಮಾಡ್ತಿರೋ ಎಷ್ಟು ಭಕ್ತಿಯಿಂದ ಪ್ರಾರಂಭ ಮಾಡ್ತಿರೋ ಈ ದೇವರು ಎಲ್ಲ ಎಲ್ಲಾ ತಾನು ದೇವ ಈ ನಿಮ್ಮ ಗ್ರಾಮಕ್ಕೆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆ ಆಶೀರ್ವಾದ ಕೊಟ್ಟು ಒಳ್ಳೆ ಭಕ್ತಿಯಿಂದ ಈ ಪೂಜೆ ಮಾಡೋದಕ್ಕೋಸ್ಕರ ನಿಮ್ ಮಕ್ಕಳಿಗೂ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಒಳ್ಳೆ ಆಶೀರ್ವಾದನ ಕೊಡ್ಲಿಂತ ದೇವ್ನ ಬಾಯಿಸ್ಕೊಳ್ತಾ ನಮಗೂ ಅದನ್ನ ಬಂದು ಆಶೀರ್ವಾದ ಪಡೆದಕ್ಕೋಸ್ಕರ ಪಂಗ್ ತರ ನಮಗೂ ನಮ್ಗೂ ಒಳ್ಳೇದಾಗ್ಲಿ ಈ ಪತ್ರಿಕಾ ಮಾಧ್ಯಮದ ದೇವರು ಒಳ್ಳೇದ್ ಮಾಡ್ಲಿ ಅಂತ ದೇವರು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಒಂದು ಮಾತನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಗ್ರಾಮಸ್ಥರಿಗೆ ಎಲ್ಲರೂ ಹೊಂದಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ ಜೈ ಜೈ ಕರ್ನಾಟಕ